ಶ್ರೀ ಪ್ರಿಯಾಂಕ್ ಖರ್ಗೆರವರಿಗೆ ಸನಾತನ ಮೂಲಭೂತವಾದಿಗಳು ಹಾಕುತ್ತಿರುವ ಬೆದರಿಕೆ ಕುರಿತು ಏನಾಗುತ್ತೋ ಪತ್ರಿಕಾಗೋಷ್ಠಿ ಮಾಡಿದ್ದು ಬಂಧುಗಳೇ ದಿನಾಂಕ ನಾಲ್ಕು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು ಪ್ರಿಯಾಂಕ್ ಖರ್ಗೆ ಅವರು ಒಂದು ಮುಖ್ಯಮಂತ್ರಿ ಮುಖ್ಯಮಂತ್ರಿಯವರಿಗೆ ಒಂದು ಪತ್ರ ಬರೀತಾರೆ ಆ ಪತ್ರ ಪತ್ರ ಬರೆದ್ಬಿಟ್ಟು ಸಾರ್ವಜನಿಕ ಸ್ಥಳಗಳಲ್ಲಿ ಹಾಗೂ ಶಾಲೆಗಳಲ್ಲಿ ಹಾಗೂ ಇನ್ನಿತರ ಧಾರ್ಮಿಕ ಸ್ಥಳಗಳಲ್ಲಿ ಆರ್ ಎಸ್ ಎಸ್ ಬೈಟಾಕು ಮಾಡೋದನ್ನು ನಿಷೇಧ ನಿಷೇಧ ಮಾಡಿ ಆದೇಶ ಹೊಡಿಸ್ಬೇಕಂತ ಪ್ರಿಯಾಂಕ್ ಖರ್ಗೆ ಅವರು ಮುಖ್ಯಮಂತ್ರಿ ಅವರಿಗೆ ಪತ್ರ ಬರ್ತಾರೆ ಆ ಪತ್ರದ ಕುರಿತು ಅಕ್ಟೋಬರ್ ಹದಿನಾಲ್ಕನೇ ತಾರೀಕು ತಮ್ಮ ಫೇಸ್ಬುಕ್ ಖಾತೆಯಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ಪೋಸ್ಟ್ ಮಾಡ್ತಾರೆ ಈ ರೀತಿ ಮುಖ್ಯಮಂತ್ರಿ ಮುಖ್ಯಮಂತ್ರಿಯವರಿಗೆ ನಾವು ಪತ್ರ ಬರೆದೀನಿ ಹಾಗಾಗಿ ಸಾರ್ವಜನಿಕ ಸ್ಥಳಗಳಲ್ಲಿ ಆರ್ ಎಸ್ ಎಸ್ ಬೈಟಾಕ್ಗಳು ಬ್ಯಾನ್ ಮಾಡಬೇಕಂತ ಪತ್ರ ಬ ಪತ್ತೆ ಬರೆದಿದ್ದಿರ್ತದೆ ಅದನ್ನು ತಪ್ಪಾಗಿ ಅರ್ಥೈಸಿಕೊಂಡ ಕೆಲವು ಕೆಲವೊಂದು ಆರ್ ಎಸ್ ಎಸ್ ಕುತಂತ್ರಿಗಳು ಪ್ರಿಯಾಂಕ್ ಖರ್ಗೆ ಅವರಿಗೆ ಅತ್ಯಂತ ಕೆಟ್ಟದಾಗಿ ಅತ್ಯಂತ ಹಿನಾಯವಾಗಿ ಕೆಟ್ಟ ಶಬ್ದದಿಂದ ಅವರ ಕುಟುಂಬ ವರ್ಗದವರಿಗೆ ನಿಂದನೆ ಮಾಡೋ ಮೂಲಕ ತಮ್ಮ ವಿಕೃತಿ ವಿಕೃತಿಯನ್ನು ಮೆರೆದದು ನಾವು ನೋಡಿದ್ದೆವು ಅದರ ವಿರುದ್ಧ ಕೂಡ ಪ್ರಿಯಂಕ್ ಖರ್ಗೆ ಅವರು ಫೇಸ್ಬುಕ್ ಲೈವ್ ಬಂದದ್ದು ನಾವು ನೋಡಿದ್ದೆವು ಅದೇ ರೀತಿಯಾಗಿ ನಾಳೆ ದಿನಾಂಕ ಹತ್ತೊಂಬತ್ತರಂದು ಪ್ರಿಯಾಂಕ್ ಖರ್ಗೆ ಅವರ ಕ್ಷೇತ್ರದಲ್ಲಿ ಉದ್ದೇಶಪೂರ್ವಕವಾಗಿ ಏನು ಆರ್ ಎಸ್ ಎಸ್ನವರು ಪಥ ಸಂಚಲನ ಮಾಡ್ತೀನಿ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟೋದಿತ್ತು ನಾವು ಆ ಸ್ಟೇಟ್ಮೆಂಟ್ಗೆ ಆ ವಿಚಾರಕ್ಕೆ ಕೌಂಟರ್ ಆಗಿ ನಾಳೆ ಕೂಡ ನಾವು ಭೀಮ್ ಆರ್ಮಿ ವತಿಯಿಂದ ನಿಮ್ಮ ಪಥ ಸಂಚಲನ ಅನ್ನುವ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅದರ ಕುರಿತು ನಾವು ಪತ್ರಿಕಾಗೋಷ್ಠಿ ಮಾಡಿದ್ದೆವು ಮಾಡ್ತೀವಿ ಚಿತ್ತಾಪುರ ಚಿತ್ತಾಪುರದ ಚಿರ ಚಿರ ಮಾಡ್ತೀವಿ ಜನ ಸೇರ್ಬೇಕಲ್ಲ ಸರ್ ನಾವು ಒಂದು ಎರಡು ಎರಡುನೂರಿಂದ ಎರಡ್ನೂರ ಐವತ್ತು ಜನಗಳು ನಾವು ಸೇರ್ತಿದ್ದೆವು ಸರ್ ಏನಾದ್ರೂ ಮುಖ್ಯ ಉದ್ದೇಶ ಏನಂತ ಮುಖ್ಯ ಉದ್ದೇಶ ಏನಂದ್ರೆ ಪ್ರಿಯಾಂಕ್ ಖರ್ಗೆ ಅವರಿಗೆ ಅಪಮಾನ ಮಾಡಿ ಕೂಡ ಕೆಟ್ಟ ರೀತಿಯಲ್ಲಿ ಮಾತನಾಡಿ ಕೂಡ ಉದ್ದೇಶಪೂರ್ವಕವಾಗಿ ಅಲ್ಲಿ ಆರ್ ಎಸ್ ಎಸ್ ಮಾಡ್ತಿರೋದು ನಾವು ಖಂಡಿಸ್ತೀವಿ ನಾವು ಪಥ ಸಂಚಲನ ಮಾಡಿ ಇಲ್ಲಿ ಆರ್ ಎಸ್ ಎಸ್ ಪಥ ಸಂಚಲನ ಕಾರ್ಯಕ್ರಮ ಹಂಚ್ಕೊಂಡಿದ್ದಾರೆ ಹತ್ತೊಂಬತ್ತು ತಾರೀಕು ಅದರ ವಿರುದ್ಧ ನಮ್ಮ ಭೀಮ ಆರ್ಮಿ ಸಂಘಟನೆ ವತಿಯಿಂದ ನಮ್ಮದು ಭೀಮಾ ಪಥ ಸಂಚಲನ ಕಾರ್ಯಕ್ರಮ ಹತ್ತೊಂಬತ್ತು ತಾರೀಕು ನಾವು ಲಾರ್ಜಿಂಗ್ ಕ್ರಾಸ್ನಿಂದ ಅಂಬೇಡ್ಕರ್ ಸರ್ಕಲ್ ನಿಂದ ಅಂಬೇಡ್ಕರ್ ಸರ್ಕಲ್ ಸಚಿಲ್ ಆಫೀಸ್ ಟೈಮಿಂಗ್ ನಮ್ಮದು ಎರಡು ಎರಡು ಎರಡೂವರೆಯಿಂದ ಸ್ಟಾರ್ಟ್ ಅಪೀಲ್ ಮಾಡ್ತಿರ್ತಕ್ಕಂತ ಇವತ್ತು ಏನಮ್ಮ ಹೇಳ್ತೀನಿ ಅಂತ ಹೇಳಿದ್ದಾರೆ ಅವ್ರಿಗೆ ಸಿಗ್ಲಿಲ್ಲ ಅವ್ರಿಪೋರ್ಟ್ ಅಂದರೆ ನಮಗೆ ಕೊಡಬೇಕು ಒಂದು ವೇಳೆ ಕೊಟ್ಟು ನಮ್ಗೆ ಕೊಡ್ಲಿ ಅಂದ್ರೆ ನಾವು ಅವ್ರು ಕೊಡಲಿ ಬಿಡ್ಲಿ ನಾವು ಮಾಡ್ತೀವಿ ದೊಡ್ಡ ಪ್ರಮಾಣದಾಗ ನಾವು ಮಾಡ್ತೀವಿ ಸರಿ ಎಲ್ಲ ಸಾರ್ವಜನಿಕರು ಕೇಳ್ಬೋದು ಎಲ್ಲ ಸಾರ್ವಜನಿಕರಿಗೆ ನಾವು ಕೇಳ್ಕೊಳ್ಳೋದು ಈ ಬಿಮಾರಿ ಸಂಚಲನಕ್ಕೆ ಎಲ್ಲ ಹಳ್ಳಿ ಹಳ್ಳಿಗಳಿಂದ ಬರ್ತಾ ಇದ್ದಾರೆ ಕಾರ್ಯಕರ್ತರು ಮತ್ತು ಅದೇ ಸುಮಾರು ಜನರ ಸಂಖ್ಯೆಯಲ್ಲಿಂದ ನಾವು ಅವ್ರ ವಿರುದ್ಧ ಇದು ಪಥಸಂಚಲನ ನಾವು ಕಾರ್ಯಕ್ರಮ ಮಾಡ್ತೀವಿ